ಶ್ರೀ ಶರಣರ
ಮೇಲೆ ಶುಭ ಹರಸುತ ನಾವು ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ.
ಬರ್ರಿ.
ಶ್ರೀ ಶರಣರ ಮೇಲೆ ಬಸವ ಕಂದರ ಮೇಲೆ ಹೂವ ಸೂರ್ಯಾಡೋಣ. ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು ಐಹಿಕ ಬಾಳು ಸುಖಮಯ.
ಗುರು ಬಸವ
ಬಸವ ಕಂದರ ಮೇಲೆ ಆರೋಗ್ಯ ಐಶ್ವರ್ಯ ಸಂತೋಷ ಸಮೃದ್ಧಿ ಸಂತೃಪ್ತಿ ಹರಿದು ಬರಲೆಂದು ಹೂವ ಸೂರ್ಯಾಡೋಣ.
ಆಯುಷ್ಯ ಸದ್ವಿದ್ಯೆ
ಶ್ರೀ ಶರಣರ ಮೇಲೆ ಬಸವ ಕಂದರ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ.
ರಮೇಶ್ ಮುಂದೆ ಕೊಡ್ರಿ. ಆರತಿ ತಗೋ. ಬೆಳಗಿರಿ ಬೆಳಗಿರಿ
ಹೂವಗಿರಿ ಬೆಳಗಿರಿ ಆರತಿ ಬೆಳಗಿರಿ ಹರಸಿರಿ ಶುಭವನು ಶ್ರೀ ಶರಣರಿಗೆ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ ಹರಸಿರಿ ಶುಭವನು ಮುದ್ದು ಮಕ್ಕಳಿಗೆ.
ಒಂದ್ಸಲ ಮುದ್ದು ಮಕ್ಕಳಿಗೆ ಅನ್ನಿ.
ಲಿಂಗದೇವನ ಕರುಣೆ ಕಾಪಾಡಲೆಂದು ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು ಆಯುಷ್ಯ ಆರೋಗ್ಯ ನಿಮಗಿರಲಿ ಎಂದು ಸಂತೋಷ ಸಮೃದ್ಧಿ ನಿಮಗಾಗಲೆಂದು ಸತ್ಕೀರ್ತಿ ನಿಮಗಾಗಲೆಂದು.
ಸದ್ವಿದ್ಯೆ
ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ ಹರಸಿರಿ ಶುಭವನು ಶ್ರೀ ಮಕ್ಕಳಿಗೆ ಶರಣರಿಗೆ ಶರಣರಿಗೆ.
ಮುದ್ದು ಶ್ರೀ ಶರಣರಿಗೆ ಶ್ರೀ ಶರಣ. ಬರ್ರಿ ಎಲ್ಲರೂ ಪುಷ್ಪವೃಷ್ಟಿ ಮಾಡಿ ಮಕ್ಕಳಿಗೆ ಮತ್ತು ದೀಕ್ಷೆಯನ್ನು ಹೊಂದಿರತಕ್ಕಂಥ ಶರಣರಿಗೆ ಪುಷ್ಪವೃಷ್ಟಿ ಮಾಡಿ ತಾವು ಶುಭ ಹಾರೈಸಬೇಕು. ಆ ನಂತರ ಆಶೀರ್ವಚನ ನಡೀತದೆ. ಪೂಜ್ಯರ ಆಶೀರ್ವಚನ ಆದ ನಂತರ ಮಂಗಲ. ಇಲ್ಲಿವರೆಗೆ ತಾವೆಲ್ಲರೂ ಕೂಡ ಪ್ರಸಾದ ದಾಸೋಹ ಇರ್ತದೆ. ಮಂಗಲ ಆದ ನಂತರ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇವೆ.
ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಆ ತೃಣವನ ಕೆಂಡ ನುಂಗಿದಂತೆ, ಆ ತೃಣವನ ಕೆಂಡ ನುಂಗಿದಂತೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿ.